ಹೊಸನಗರ ತಾಲೂಕು ಕೆರೆಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಮತ್ತೆ ಕಾಡಾನೆಗಳ ಉಪಟಳ ಹೆಚ್ಚಾಗಿದೆ. ರಾತ್ರೋರಾತ್ರಿ ಹಿಂಡು ಸಮೇತ ರೈತರ ಜಮೀನುಗಳಿಗೆ ಲಗ್ಗೆ ಇಡುವ ಕಾಡಾನೆಗಳು ಭತ್ತ, ಕಬ್ಬು, ಜೋಳ ಸೇರಿದಂತೆ ಅನೇಕ ಬೆಳೆಗಳಿಗೆ ತೀವ್ರ ಹಾನಿ ಮಾಡ್ತಾ ಇವೆ. Basavapura ಗ್ರಾಮದಲ್ಲೂ ಆನೆಗಳು ಬೆಳೆ ಹಾನಿ ಮಾಡಿದ್ದು, ಸದ್ಯ ಸ್ಥಳಕ್ಕೆ ಹೊಸನಗರ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವೀರೇಶ್ ಆಲವಳ್ಳಿ ಗ್ರಾಮಸ್ಥರೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸ್ಥಳ ಪರಿಶೀಲನೆ ನಂತರ ಮಾತನಾಡಿದ ವೀರೇಶ್ ಆಲವಳ್ಳಿ, ಕಾಡಾನೆಗಳ ದಾಳಿ ಬಗ್ಗೆ ಸ್ಥಳೀಯ ಶಾಸಕರು ಹಾಗೂ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಅಧಿಕಾರಿಗಳು ಈ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಂತ ಅಸಮಾಧಾನ ಹೊರಹಾಕಿದರು.
ಇದೇ ಜಾಗ ಉಮೆ ಮೂರ್ ಸಲ ಆತಲ್ಲ, ಇದೇ ಸ್ಪಾಟೆ ಬರೋದು. ಅದು ಫೋರ್ಸಿಗೆ ಕಣ, ನೀವು ಆ ಫೋರ್ಸಲ್ಲಿ ಎಳ್ಕಂತದ್ದು. ನೋಡು, ಅಲ್ಲಿ ಹಾಕ್ಯವು.
ಅಡಿಕೆ.
ತೆಂಗಿನ ಮರ ಅಲ್ಲಿ. ತೆಂಗಿನ ಮರ, ಕಬ್ಬು ಅಂತಿದೆ. ಕಬ್ಬು ಅಲ್ಲೇ ಇದೆ, ಕೆಳಗಡೆ ಐತೆ.
ನೀವು ಬರಕ್ಕಿಂತ ಮೊದಲೇ
ಈ ಕಡೆಯಿಂದ ಹಿಂಗ್ ಬಂದು ಹಿಂಗ್ ದಾಟಿಸಲ್ಲ.
ಕಡೆಗದ್ದೆ ಹೋಗಿದೆ ನಿಮ್ಗೆ. ಈ ಸೈಡಿಂದ ಬಂದು ಈ ಕಡೆ ಹೋಗಿದ್ದು.
ಹಿಂಗ್ ಹೋಗಿರೋದು
ಹಾ, ನಿಮ್ ಸೈಡಿಂದ ಬಂದಿದ್ದದು.
ಈ ತೆಂಗಿನ ಮರ ಹೊಡೆದಿರೋದು ಇಲ್ಲಿ.
ತೆಂಗಿನ ಮರ ಅಲ್ಲೇ ಇದೆ, ಅಲ್ಲಿ ಹೊಡೆದೆವು.
ಇವತ್ತು ಕೆರೆಹಳ್ಳಿ ಹೋಬಳಿಯ ಹೊಸನಗರ ತಾಲೂಕಿನ Basavapura ಗ್ರಾಮದಲ್ಲಿ ಇದ್ದೀವಿ. ಈ ವರ್ಷದಲ್ಲಿ ಪ್ರಥಮ ಬಾರಿಗೆ ಆನೆಗಳು ಈ ಒಂದು ನಮ್ಮ ಮಲೆನಾಡಿನ ಭಾಗದಲ್ಲಿ ದಾಳಿಯನ್ನು ಶುರು ಮಾಡಿದ್ದಾವೆ. ಮೊನ್ನೆ ಅಂದರೆ ಭಾನುವಾರ, ಶನಿವಾರ ಸಂಜೆ ಅಥವಾ ಭಾನುವಾರದಿಂದ ನಮ್ಮ ಈ ಹೋಬಳಿಯ ಆಲ್ವಳ್ಳಿ ಮತ್ತು ಕೊರಗಿ, ಮಾಣಿಕೆರೆ ಈ ಭಾಗದಿಂದ ಈಗ ಅರಸಾಳ ದಾಟಿ Basavapura, ಈಗ ಮಚಲಿ ಜಡ್ಡಿಗೆ ಹೋಗಿದ್ದಾವೆ ಅಂತ ರೈತರು, ಈ ಭಾಗದ ರೈತರು ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಅರಣ್ಯ ಇಲಾಖೆಯವರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ, ನಮ್ಮ ಶಾಸಕರಿಗೆ ಮನವರಿಕೆ ಮಾಡೋದು ಈ ಸಂದರ್ಭದಲ್ಲಿ ಏನು ಅಂತ ಹೇಳಿದ್ವಿ, ಈ ಭಾಗದ ರೈತರ ಪರವಾಗಿ ಹೋದ ವರ್ಷ ಒಂದು 6-7 ತಿಂಗಳ ಹಿಂದೆ ಇದೇ ರೀತಿಯ ಒಂದು ಹಾವಳಿಗಳು ಜಾಸ್ತಿ ಆಗಿತ್ತು. ಒಂದು ವರ್ಷದ ಹಿಂದೆ ಇದೇ ಗ್ರಾಮದ ಒಬ್ಬ ರೈತ ತಿಮ್ಮಪ್ಪ ಅಂತ ಹೇಳಿ ಬೆಳಗ್ಗೆ ಅವ್ರ ಕೊಟ್ಟಿಗೆಗೆ ದರಗುಡ್ಸಕ್ಕೆ ಹೋಗಿರ್ತಕ್ಕಂಥ ರೈತ ಜೀವ ಕಳ್ಕೊಂಡ. ಆನೆ ದಾಳಿ ಮಾಡಿ ಅದನ್ನ ಅವನ್ನ ಹತ್ಯೆ ಮಾಡ್ತು. ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಹೋರಾಟ ಮಾಡಿದ್ವಿ, ಪರಿಹಾರವನ್ನು ಕೊಟ್ಟರು. ಆದರೆ ನಾವು ಶಾಶ್ವತ ಪರಿಹಾರವನ್ನು ಕೊಡಬೇಕು. ಈ ರೀತಿ ಈ ಭಾಗದ ರೈತರು ಮನೆಯಿಂದ ಹೊರಗೆ ಬರೋದಕ್ಕಾಗದಿರೋ ಸ್ಥಿತಿ, ಸಂಜೆ ಪೇಟೆಗೋ ಸಂತೆಗೋ ಶಾಲೆ ಮಕ್ಕಳು ಯಾರು ಓಡಾಡದಿರೋ ಅಂತ ಸ್ಥಿತಿ ನಿರ್ಮಾಣ ಆಗಿತ್ತು. ಆ ಸಂದರ್ಭದಲ್ಲಿ ನಾವು ಶಿವಮೊಗ್ಗದ CCF ಕಚೇರಿ ಎದುರುಗಡೆ ಒಂದು ಧರಣಿ ಸತ್ಯಾಗ್ರಹವನ್ನ ಏರ್ಪಡಿಸಿದ್ವಿ. ಹರ್ತಾಳ್ ಹಾಲಪ್ಪನವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಮೇಘರಾಜ್ ಅವರು ಮತ್ತು ನಾವು ಈ ಭಾಗದ ರೈತರು ಎಲ್ಲ ಸೇರಿ, ಹೊನಗೋಡು ರತ್ನಾಕರ್ ಅವರು ಎಲ್ಲ ಸೇರ್ಕೊಂಡು ಈ ಭಾಗದ ರೈತರೆಲ್ಲ ಸೇರಿ ಒಂದು ಹೋರಾಟವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ CCF ಅವರು, ಅರಣ್ಯ ಇಲಾಖೆಯವರು ಭರವಸೆ ನೀಡಿದ್ದು ಸರ್ಕಾರದಿಂದ ನಮಗೆ ಏನಂದ್ರೆ, ಯಾವುದೇ ಕಾರಣಕ್ಕೂ ನಮ್ಮ ಸಂಪಿಗೆ ಹಳ್ಳದ ಹತ್ರ ಇರತಕ್ಕಂಥ ಏನೊಂದು ಆನೆ ದಾಟ್ತಕ್ಕಂಥ ಚಿಕ್ಕದಾದ ಜಾಗ ಇದೆ, ಅಲ್ಲಿಗೆ ಕ್ಯಾಂಪನ್ನು ಮಾಡ್ತೀವಿ. ಅಲ್ಲಿ ಯಾವುದೋ ಒಂದು ಸ್ವಲ್ಪ ಭಾಗದಲ್ಲಿ ಸ್ಟ್ರಂಚ್ ಓಪನ್ ಆಗಿಲ್ಲ, ಆ ಸ್ಟ್ರಂಚನ್ನು ಓಪನ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ಇನ್ನು ಈ ಭಾಗದಲ್ಲಿ ಆನೆಗಳನ್ನ ಬರದೇ ಇರೋ ಹಾಗೆ ನೋಡ್ಕೋತೀವಿ ಅಂತಕ್ಕಂಥ ಭರವಸೆಯನ್ನ ಅರಣ್ಯ ಅಧಿಕಾರಿಗಳು CCF ಕಚೇರಿ ಎದುರುಗಡೆ ಮತ್ತೆ ಇವರು ಬಂದಿದ್ರು, ನಮ್ಮ ಶಿವಮೊಗ್ಗದ ಶಾಸಕರು ಚನ್ನಬಸಪ್ಪ ಅವರು, ಸ್ವಾಮಿರಾರೆಲ್ಲ ಅವ್ರ ಎದುರುಗಡೆ ಇಷ್ಟೆಲ್ಲ ರೈತರ ಎದುರುಗಡೆ ಏನ್ ಭರವಸೆಯನ್ನು ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ಒಂದು 6 ತಿಂಗಳು ಆನೆಗಳು ಬಂದಿರಲಿಲ್ಲ. ನಾವೆಲ್ಲ ರೈತರು, ಈ ಭಾಗದ ರೈತರು ಪರವಾಗಿಲ್ಲಪ್ಪ, ಏನೋ ಒಂದು ಇಲಾಖೆಯವರು ಒಳ್ಳೆ ಕೆಲಸ ಮಾಡಿರ್ಬೋದು, ಆನೆಗಳು ಹಾವಳಿ ಇಲ್ದಂಗೆ ಆಗಿದೆ, ನೆಮ್ಮದಿ ಜೀವನ ಇನ್ನಾದ್ರೂ ಕಟ್ಕೋಬಹುದು ಅಂತಕ್ಕಂಥ ನಿಟ್ಟುಸಿರು ಬಿಡೋಂಥ ಸಂದರ್ಭಕ್ಕೆ ನೀನು ಭೂಮಿ ಹುಣ್ಣಿಮೆ ಕಳೆದು ಒಂದೇ ದಿನಕ್ಕೆ ಮತ್ತೆ ಆನೆಗಳ ಹಾವಳಿ ಶುರುವಾಗಿದೆ. ಇವತ್ತು ಈ ಮಂಜಪ್ಪ ಮತ್ತೆ ಉಮೇಶ್ ಅವರು ಈ ಭಾಗದ ರೈತರ.